ಪ್ರಭು ಕ್ರಿಸ್ತರಲ್ಲಿ ಒಲವಿನ ಸಹೋದರ ಸಹೋದರಿಯರೇ ಇಂದು ಎಲ್ಲಾ ಧರ್ಮ ಕೇಂದ್ರದ ಗುರುಗಳು ತಮ್ಮ ಪಾಲಕ ಸಂತರಾದ ಸಂತ ಜಾನ್ ಮೇರಿ ವಿಯನ್ನಿಯವರ ಹಬ್ಬವನ್ನು ಆಚರಿಸುವಾಗ ನಮ್ಮ ಎಲ್ಲಾ ಧರ್ಮ ಕೇಂದ್ರದ ಗುರುಗಳಿಗಾಗಿ ಪ್ರಾರ್ಥಿಸೋಣ ಅವರಿಗೆ ಬೇಕಾದಂತಹ ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಕ್ರೈಸ್ತರ ವಾಕ್ಯವನ್ನು ಉಣಬಡಿಸಲು ಬೇಕಾದಂತಹ ಶಕ್ತಿಯನ್ನು ಪ್ರಭು ದೇವರು ತಮ್ಮ ದಿವ್ಯ ಕರುಣೆಯ ಮುಖಾಂತರ ಎಲ್ಲಾ ಗುರುಗಳಿಗೆ ದಯಪಾಲಿಸಲಿ ಎಂದು ಈ ದಿವ್ಯ ಕರುಣೆಯ ಜಪಸರದಲ್ಲಿ ಪ್ರಾರ್ಥಿಸೋಣ ಪ್ರಭುವಿನ ದೂತನು ಮರಿಯಮ್ಮನವರಿಗೆ ಸಂದೇಶವಿತ್ತನು ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದರು ನಮೋ ಮರಿಯ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದಯೇ ಸುಧನ್ಯರು ಮರಿಯಾ ದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೆನ್ ಇಗೋ ಪ್ರಭುವಿನ ಸೇವಕಿ ನಿಮ್ಮ ವಚನದ ಪ್ರಕಾರ ನನಗಾಗಲಿ ನಮೋ ಮರಿಯ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ದಿವ್ಯವಾಣಿ ಎಂಬುವವರು ಮನುಷ್ಯರಾದರು ಮತ್ತು ನಮ್ಮ ಮಧ್ಯೆ ವಾಸ ಮಾಡಿದರು ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ಪರಿಶುದ್ಧ ನಮಗಾಗಿ ಪ್ರಾರ್ಥಿಸಿ ಪ್ರಾರ್ಥಿಸೋಣ ಪ್ರಭು ದೇವದೂತನ ಸಂದೇಶದಿಂದ ನಿಮ್ಮ ಪುತ್ರರಾದ ಏಸು ಕ್ರಿಸ್ತರು ಮನುಷ್ಯ ಸ್ವಭಾವ ತಾಳಿದ್ದನ್ನು ಅರಿತಿರುವ ನಾವು ಅವರ ಯಾತನೆಯ ಹಾಗೂ ಶಿಲ್ಬೆಯ ಮೂಲಕ ಪುನರುತ್ಥಾನದ ಮಹಿಮೆಯನ್ನು ಪಡೆಯುವಂತೆ ನಿಮ್ಮ ಕೃಪಾವರವನ್ನು ನಮ್ಮ ಹೃದಯಗಳಲ್ಲಿ ಸುರಿಸಬೇಕೆಂದು ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ ಆಮೇಲೆ ಸ್ವರ್ಗವನ್ನು ಭುವ ಸೃಷ್ಟಿಸಿದ ಸರ್ವಶಕ್ತ ದೇವಪಿತನನ್ನು ವಿಶ್ವಾಸಿಸುತ್ತೇನೆ ಏಕೈಕ ಪುತ್ರರು ನಮ್ಮ ಪ್ರಭುವಾದ ಯೇಸು ಕ್ರಿಸ್ತರನ್ನು ವಿಶ್ವಾಸಿಸುತ್ತೇನೆ ಇವರು ಪವಿತ್ರಾತ್ಮರಿಂದ ಗರ್ಭಧರಿಸಿದ ಕನ್ಯಾಮರಿಯಮ್ಮ ಜನಿಸಿದರು ಆತನೆಯನ್ನು ಅನುಭವಿಸಿ ಶಿಲಗೇರಿಸಲ್ಪಟ್ಟು ಮೃತರಾಗಿ ಸಮಾಧಿ ಮಾಡಲ್ಪಟ್ಟರು ಪಾತಾಳಕ್ಕೆ ಇಳಿದು ಮೂರನೆಯ ದಿನ ಮೃತರ ಮಧ್ಯದಿಂದ ಪುನರ್ಜೀವಂತವಾಗಿ ಎದ್ದರು ಸರ್ಗ ಸರ್ವಶಕ್ತ ದೇವಪಿತನ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು ಪವಿತ್ರಾತ್ಮರನ್ನು ವಿಶ್ವಾಸಿಸುತ್ತೇನೆ ಪವಿತ್ರ ಕತೋಲಿಕ ಧರ್ಮಸಭೆಯನ್ನು ಸಂತರ ಅನ್ಯೋನ್ಯತೆಯನ್ನು ವಿಶ್ವಾಸಿಸುತ್ತೇನೆ ಪಾಪ ಪರಿಹಾರವನ್ನು ವಿಶ್ವಾಸಿಸುತ್ತೇನೆ ಮೃತರ ಪುನರ್ಕಾರವನ್ನು ವಿಶ್ವಾಸಿಸುತ್ತೇನೆ ನಿತ್ಯ ಜೀವವನ್ನು ವಿಶ್ವಾಸಿಸುತ್ತೇನೆ ಆಮೇಲೆ ಸ್ವರ್ಗದಲ್ಲಿರುವ ನಮ್ಮ ತಂದೆ ನಾ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ ನಮ್ಮ ಆಹಾರವನ್ನು ಇನ್ನು ನೀಡಿರಿ ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಶ್ರಮಿಸಿರಿ ನಮ್ಮನ್ನು ಶೋಧರಿಗೆ ಒಳಪಡಿಸಲಿ ನಮ್ಮನ್ನು ರಕ್ಷಿಸಿರಿ ನಮೋ ಮರಿಯಾವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ದಲಿಯರು ಸಂತಾನಿಯಾದೆ ಮಾತೆ ಪಾಪಿಗಳಾಗಿರುವ ನಿಮಗಾಗಿ ಈಗ ನಮ್ಮ ಮನೆಯ ಸಮಯದಲ್ಲೂ ಪ್ರಾರ್ಥಿಸಲಿ ಆಮೇಲೆ ಪ್ರಾರ್ಥಿಸಿರಿ ಆಮೆ ನಮೋ ಮರ್ಯಾದೆ ಸಾಲಕ್ಕೂ ಮೇಲೆ ಕೋಣಿ ಮೊದಲೇ ಇದ್ದಾರೆ ಸ್ತ್ರೀಯರಲ್ಲಿ ನೀರು ಧನ್ಯರು ಮತ್ತು ನಿಮ್ಮ ಅದರದ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರೆಯದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೆ ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಕಾದ್ಯಲಿದ್ದ ಹಾಗೆ ಈಗ ದುಃಖದ ರಹಸ್ಯ ಮೊದಲನೆಯ ರಹಸ್ಯ ಏಸು ಗೇತ್ಸೆಮನಿ ತೋಪಿನಲ್ಲಿ ರಕ್ತದ ಬೆವರು ಸುರಿಸಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ప్రభు వినా కఠిన యాతనయా ఫలవాగి నమగు నమూ ఇోరి యేసు ప్రభు వినా కఠిన యాతనయా ఫలవాగి मगु इडी लोककु दे तोरे प्रभुविना कठिना यातनया फलवागे नमगु इडी लोककु दे तोरे प्रभुविना कठिना यातनया फलवागे नमगु इडी लोककु दये तोरि యేసు ప్రభు వినా కటినా యాత్నయా ఫలవాగి నమగు విడి లోకకు తయి తోరి యేసు ప్రభు వినా కటినా యాత్నయా ఫలవాగి నమగు విడి లోకకు తయి తోరి యేసు ప్రభు వినా కటినా యాత్నయా ఫలవాగి नमगु इडी लोकू दये तोरि ेषु प्रभुविना कठिन यातनया फलवामगु इडी लोक देतो प्रभुवि कठिन यातनया फलवा नमो इडी लोककू देतो ेषु प्रभुविना कटिना यातनया फलवागी नमगु इडी लोकको दयेतो पावना देवरे पावना पावन पावना रे पावन अनन्तरे नमगु इडिलोकको दयेतो देवरे पावन शक्ति नमगु पावन अनन्तरे न मगो पावन शक्तरे पावन ಕಕು ರಹಸ್ಯ ಏಸುವನ್ನು ಕಲ್ಲಿನ ಕಂಬಕ್ಕೆ ಕಟ್ಟಿ ಚಾಟಿಗಳಿಂದ ಹೊಡೆದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ पाप अर येसु अर्पेसुप्रभिना कठिन यातनया फली नमगु इडी लोककु येषु प्रभुविना कठिना यातनया फलवागे नमगु इडी लोककु देतो प्रभुविना कठिना यातनया फलवागे नमगु इडी लोककु देतोरे येषु प्रभुविना कठिना यातनया फलवागे डी लोककु दये तोरि एसु प्रभुविना कठिना यातनया फलवागे नमगु इडी लोकक्कु दये तोरि एसु प्रभुविना कठिना यातनया फलवागे नमगु इडी लोकक्कु दये तोरि యేసు ప్రభు వినా కటినా యాతనేయా ఫలవాగి నమగు విడి లోకకు దయితురి యేసు ప్రభు వినా కటినా యాతనేయా ఫలవాగి నమగు విడి లోకకు దయితురి యేసు ప్రభు వినా కటినా యాతనేయా ఫలవాగి नमगु डी लोकको दये कटिना कठिन फलवागी नमगु इडी लोकको दये तोरि पावना देवरे पावन शत्तरे पावन अनंतरे दये तोरे पावन देवरे पावन शक्रे पावन अगन्तरे मगो इडी लोककु दये तोरे पावन देव पावल शक्तिरे ಅವನ ಅನಂತರೆ ನಮಗು ಲೋಕಕು ದಯ ತೋರಿ ಮೂರನೆಯ ರಹಸ್ಯ ಏಸುವಿನ ಶಿರಸ್ಸಿಗೆ ಮುಳ್ಳಿನ ಕಿರೀಟವನ್ನು ತೊಡಿಸಿ ಪರಿಹಾಸ್ಯ ಮಾಡಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ ಏಸು ಪ್ರಭುವಿನ ಕಠಿಣ ಯಾತನೆಯ ಫಲವಾಗಿ नमगु इडी लोक दये तोरि एसु प्रभुविना कठिना यातनया फलवागे नमगु इडी लोककू येसु प्रभुविना कठिना यातनया फलवागे नमगु इडी लोक दये तोरि యేసు ప్రభు వినా కటినా యాతనేయా ఫలవాగి నమగు విడి లోకకు దయయే తోరి యేసు ప్రభు వినా కటినా యాతనేయా ఫలవాగి నమగు విడి లోకకు దయయే తోరి యేసు ప్రభు వినా కటినా యాతనేయా ఫలవాగి गु इडी लोकू येसु प्रभुविना कठिना यातनया फलवागे नमगु इडी लोककू दे येसु प्रभुविना कठिना यातनया फलवागे नमगु इडी लोककु देतो येसु प्रभुविना कठिना यातनया फलवागी नमगु इडी लोकको दये तोरिसु प्रभु इना कठिना यातनया फलवागे नमगो इडि लोकको दये तोरे पावना देवरे पावन षष्टरे पावन अनन्तरे न मु इडिलोक गो द्रय तोरि पावन देव पावन पावन अनन्तरे ನಾಲ್ಕನೆಯ ರಹಸ್ಯ ಏಸು ಭಾರವಾದ ಶಿಲ್ಬೆ ಹೊತ್ತು ಕಪಾಲ ಬೆಟ್ಟವನ್ನು ಹತ್ತಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोककु दये तोरि ेषु प्रभुविना कठिना यातनया फलवागे नमगु इडी लोककु दये तोरेभुविना कठिना यातनया फलवागे डी लोककु देतो प्रभुविना कठिना यातनया फलवागी नमगु इडी लोककू दे तोरि एसु प्रभुविना कठिना यातनया फलवागे नमगु इडी लोककू देतो యేసు ప్రభు వినా కటినా యాత్మనే ఆఫలవాగి నమగు విడి లోకకు దయీ తోరి యేసు ప్రభు వినా కటినా యాత్మనే ఆఫలవాగి నమగు విడి లోకకు దయీ తోరి యేసు ప్రభు వినా కటినా యాత్మనే ఆఫలవాగి नमगु इडी लोकक्कु दये तोरि एसु प्रभुविना कठिना यातनया फलवागी नमगु इडी लोकक्कु दये तोरि ऐषु प्रभुविना कठिना यातनया फलवागी नमगु इडी लोकक्कु दये तोरि देव पावन शक् पावन अनन्तरे नमगु मु रिडि लोककु तोरे पावन्या देव पावन शक्रे पावन अनन्त लोक कु दो पावन तोरि पावन देव पावन अनन्तरे नमगु मगो इडि ಐದನೆಯ ರಹಸ್ಯ ಏಸು ಶಿಲುಬೆಯ ಮೇಲೆ ನಮಗಾಗಿ ಪ್ರಾಣತ್ಯಾಗ ಮಾಡಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ భు వినా కఠిన యాతనయా ఫలవాగి నమూ ఇోకూ దయే తోరీ యేసు ప్రభు వినా కఠిన యాతనయా ఫలవాగి मगु इडी लोककु दये तोरि एसु प्रभुविना कठिना यातनया फलवागी नमगु इडी लोककु देतो प्रभुविना कठिना यातनया फलवागे नमगु इडी लोककु दये तोरि యేసు ప్రభువినా కటినా యాత్మయా ఫలవాగి నమగు విడి లోకకు దయి తోరి యేసు ప్రభువినా కటినా యాత్మయా ఫలవాగి నమగు విడి లోకకు దయి తోరి యేసు ప్రభువినా కటినా యాత్మయా ఫలవాగి नमगु इडी लोकू दये तोरिसु प्रभुविना कठिन यातनया फलवागी नमगु इडी लोककु देतो प्रभुविना कठिन यातनया फलवागी नमगु इडी लोको दये तोरि भुविना कठिन यात्निया फलवागे नमगु इडी लोकको दयेतो पावना देवरे रे पावन शक्रे पावन नमगु इडी लोकको द्रयेतो शक्ति पावन अनन्तरे न मगो इडी लोककु द्रोरि पावन देव पावन शक्ता पावन अनन्तरे न मगो इडी लोककु ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಇದ್ದ ಹಾಗೆ ಈಗಲೂ ಯಾವಾಗಲೂ ಈಗಂತರಕ್ಕೂ ಆಮೆ ಏಸುವಿನ ಪೂಜ್ಯ ದಯವೇ ನಮಗೆ ದಯ ತೋರಿ ಮಾತೆ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಜೋಸೆಫರೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಕಲ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ ಪುತ್ರ ಗುಡಿ ಹರಸೆಮ್ಮತ ಪವಿತ್ರ ಶಿಲ್ಪೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ